Hi all, welcome back to my channel. ಇವತ್ತು ನಮ್ಮ ಮಾವನ ಮಗಂದು ಮತ್ತು ನನ್ನ ಫ್ರೆಂಡ್ ಮಗಳದು ಇಬ್ಬರದು ಬರ್ತಡೇ ಇದೆ. ಅವರಿಬ್ಬರು ಒಂದೇ ಒಂದೇ ದಿನ ಒಂದೇ ಇಯರಲ್ಲೇ ಹುಟ್ಟಿದ್ದಾರೆ. ನಮ್ಮ ಮಾವನ ಮಗನ ಹೆಸರು ಬಂದುಬಿಟ್ಟು ಸಂಜಯ್ ಅಂದ್ಬಿಟ್ಟು, ನಮ್ಮ ಫ್ರೆಂಡ್ ಮಗಳ ಹೆಸರು ಬಂದುಬಿಟ್ಟು ಮಾನ್ವಿತಾ. ಅವರಿಬ್ಬರಿಗೂ ಒಳ್ಳೆ ವಿದ್ಯಾ, ಬುದ್ಧಿ, ಆಯುಷ್ಯು, ಆರೋಗ್ಯ ಎಲ್ಲ ಕರುಣಿಸ್ಲಿ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. Happy birthday Manvita, happy birthday Sanjay. ನೋಡಿ, ಇವತ್ತು ನಮ್ಮ ಪಾವಗಡ ಸ್ಪೆಷಲ್ಲು ಕೆಂಪನ್ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ, ಅದೇ ಹೇಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಣಮೆಣ್ಸಿನ್ಕಾಯಿ, ಕಡಲೆ ಬೀಜ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ, ಕಡಲೆ ಮತ್ತು ಜೀರಿಗೆ ಪುಡಿ. ಜೀರಿಗೆ ತೊಗೋಬೇಕು, ಜೀರಿಗೆ ಇಲ್ದಿದ್ದಕ್ಕೆ ಜೀರಿಗೆ ಪುಡಿ ತೊಗೊಂಡಿದ್ದೀನಿ. ಮತ್ತು ಅರ್ಧ ಈರುಳ್ಳಿನ ಕಟ್ ಮಾಡಿಕೊಂಡು ಈ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿನ ಫ್ರೈ ಮಾಡ್ಕೋಬೇಕು. ಮತ್ತು ಒಣಮೆಣ್ಸಿನ್ಕಾಯಿನೂ ಅಷ್ಟೇ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಮಾಡ್ಕೊಂಡಿದ್ದೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಫಸ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿಗಿನ ಇದಕ್ಕೆ ಕೊಬ್ಬರಿ ಹಾಕ್ಕೋಬೇಕು. ನಾನು ಕೊಬ್ಬರಿನೇ ಹಾಕ್ತಾಯಿರೋದಿಲ್ಲಿ. ಅದು ಸ್ವಲ್ಪ ಅಷ್ಟು ಡ್ರೈ ಆಗಿಲ್ಲ, ಹಾಗಾಗಿ ಕಾಯಿ ಥರನೇ ಕಾಣಿಸ್ತಾ ಇದೆ. ಮತ್ತು ಈ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕಡಲೆಪಪ್ಪು ಮತ್ತು ಕಡಲೆ ಬೀಜನ ಹುರ್ದು ಇಟ್ಕೊಂಡಿರ್ತೀವಿ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಬೆಲ್ಲ ಮಾತ್ರನೇ ಇದು ಜಾಸ್ತಿ ಇಂಪಾರ್ಟೆಂಟ್ ಇದಕ್ಕೆ. ಒಣಮೆಣ್ಸಿನ್ಕಾಯಿ ಇದು ಖಾರ ಇದ್ರೇ ಚೆನ್ನಾಗಿರುತ್ತೆ. ಒಂದು ಸತಿ ನಮ್ಮೂರ ಸೈಡ್ದು ಸಾಂಬಾರು ಟ್ರೈ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಮತ್ತು ಈಗ ಒಂದು ಬಾಣಲಿ ಇಟ್ಬಿಟ್ಟು ಸಾಸಿವೆ, ಕರಿಬೇವು ಹಾಕ್ಕೊಂಡು ಮತ್ತು ಈರುಳ್ಳಿ ಹಾಕೋತಾ ಇದ್ದೀನಿ. ಅರ್ಧ ಇಟ್ಟಿದ್ವಲ್ಲ ಆ ಈರುಳ್ಳಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ಫ್ರೈ ಆಗಿದ ತಕ್ಷಣ ಈ ರುಬ್ಬಿಟ್ಕೊಂಡಿರ್ತೀವಲ್ವ ಮಸಾಲೆ, ಕೊಬ್ಬರಿ, ಕಡಲೆ ಬೀಜ, ಕಡಲೆಪಪ್ಪು ಎಲ್ಲ ಹಾಕ್ಬಿಟ್ಟು ಅದನ್ನು ಹಾಕ್ಕೊಳ್ಳೋಣ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಚೆನ್ನಾಗಿ ಅದೆಲ್ಲ ಫ್ರೈ, ಸ್ವಲ್ಪ ಫ್ರೈ ಆದರೂ ಸಾಕು ಈರುಳ್ಳಿ. ನೋಡಿ, ಇವಾಗ ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಮುಂದಾಗೆ ಇರಬೇಕು, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ, ಬಾಯಿಗೆ ಬೇರೆ ಟೇಸ್ಟೇ ಕೊಡುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಮತ್ತು ಸಿಂಪಲ್ಲಾಗೂ ಬೇಗನೂ ಆಗುತ್ತೆ. ನೋಡಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಿಮಗೆ ಅಂದರೆ ಯಾವ ಕನ್ಸಿಸ್ಟೆನ್ಸಿಲಿ ನಿಮಗೆ ಸಾಂಬಾರು ಬೇಕೋ ಆ ಇದಕ್ಕೆ ನೀರು ಹಾಕ್ಕೊಳ್ಳಿ. ಮತ್ತು ನೋಡಿ, ಜೀರಿಗೆ ಪುಡಿನ ಈಗ ಹಾಕ್ತಾಯಿದ್ದೀನಿ. ಜೀರಿಗೆ ಆದರೆ ರುಬ್ಬೋದಕ್ಕೆ ಹಾಕೋಬೇಕಿತ್ತು, ನಾನು ಜೀರಿಗೆ ಪುಡಿ ಆಗಿರೋದ್ರಿಂದ ಈಗ ಸೇರಿಸ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು.
ನೋಡಿ, ಇದು ಚೆನ್ನಾಗಿ ಕುದಿ ಬರಬೇಕು. ಇದೊಂಥರ ಘಮ ಘಮ ಅಂತಿರುತ್ತೆ ಕುದಿಬೇಕಾದ್ರೆ ಸ್ಮೆಲ್ಲು. ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ, ಟೇಸ್ಟು ಬೇರೆಯೇ ಕೊಡುತ್ತೆ. ನೋಡಿ, ಬಿಸಿ ಬಿಸಿಯಾದ ಕೆಂಪನ್ ಗೊಜ್ಜು ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಜೊತೆ ಖಾರ ಖಾರವಾದ ಕೆಂಪನ್ ಗೊಜ್ಜು ರೆಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.